ಭೂಮಿಯ ಸುತ್ತಲೂ ಅಮೆರಿಕ ಬಲೆ, ಖಂಡ ಖಂಡಗಳಲ್ಲೂ ದೊಡ್ಡಣ್ಣನ ದೃಷ್ಟಿ. ಇದು ಅಮೆರಿಕದ ವಿಶ್ವರೂಪ ದರ್ಶನ. ಸ್ನೇಹಿತರೆ, ಈ ಮ್ಯಾಪ್ ನೋಡಿ, ಎಲ್ಲ ಖಂಡಗಳಲ್ಲೂ ಒಂದೊಂದು ಫ್ಲಾಗ್ ಹಾರಾಡ್ತಿದೆ. ಇದೆಲ್ಲ ಏನು? ಪ್ರಾಚೀನ ಕಾಲದಲ್ಲಿ ಅಲೆಕ್ಸಾಂಡರು, ಬ್ರಿಟಿಷರು ಹಂಚಿಕೊಂಡ ವಸಾಹತುನ ಅಲ್ಲ, ಬಹುಶಃ ಈ ಪರಿಶಕ್ತಿನ ಅವರು ಕೂಡ ಪಡೆದಿರಲಿಲ್ಲ. ಇದು ಆಧುನಿಕ ಅಲೆಕ್ಸಾಂಡರ್ನ ಅಪರಾವತಾರದ ರೀತಿ ನಿಂತಿರುವ ಅಮೆರಿಕದ ಪವರ್. ಒಂದೇ ಒಂದು ಭೂಪಟ ಅಮೆರಿಕ ಅಂದರೆ ಏನು ಅಂತ ಜಗತ್ತಿಗೆ ಅರ್ಥ ಮಾಡಿಸ್ಬಿಡುತ್ತೆ. ಒಂದೇ ಒಂದು ಭೂಪಟ ನೂರಾರು ದೇಶಗಳ ನಡುವೆ ಅಮೆರಿಕನೇ ಯಾಕೆ ಪವರ್ಫುಲ್ ಅಂತ ಸಾರಿ ಹೇಳಿಬಿಡುತ್ತೆ. ಈ ಒಂದೇ ಒಂದು ಮ್ಯಾಪ್ ಅಮೆರಿಕದ ವಿಶ್ವರೂಪ ದರ್ಶನ ಮಾಡಿಸ್ಬಿಡುತ್ತೆ. ಈ ಮ್ಯಾಪ್ ಬೇರೇನೂ ಅಲ್ಲ, ಅಮೆರಿಕದ Military Power. ಜಗತ್ತಿನ 6 ಖಂಡಗಳಲ್ಲೂ ಲಂಟಾನದ ಜಿಗ್ಗಿನಂತೆ ಹಬ್ಬಿರುವ ಅಮೆರಿಕದ ಸೇನಾ ನೆಲೆಗಳು. ಜಗತ್ತಿನ 159 ರಾಷ್ಟ್ರಗಳಲ್ಲಿ ಇರೋದೇ 195 ಪ್ಲಸ್ ಇನ್ನೊಂದಷ್ಟು ಹಾಫ್ ರಾಷ್ಟ್ರಗಳು. ಅದರಲ್ಲಿ 159 ರಾಷ್ಟ್ರಗಳಲ್ಲಿ ಅಮೆರಿಕ ತನ್ನ ಸೈನಿಕರನ್ನ ಇಟ್ಟಿದೆ. ಭೂಮಿಯ ಮೂಲೆ ಮೂಲೆಯಲ್ಲಿ 750 ಸೇನಾ ನೆಲೆಗಳನ್ನು ಹೊಂದಿದೆ. ಸೂಪರ್ ಪವರ್ ಪಟ್ಟ ಉಳಿಸೋಕೆ ಲಕ್ಷ ಲಕ್ಷ ಸೈನಿಕರು ಕಾವಲು ಕಾಯ್ತಿದ್ದಾರೆ. ಹಾಗಿದ್ರೆ ಜಗತ್ತಿನ ಸುತ್ತ ಅಮೆರಿಕ ಹೆಣೆದಿರೋ ಬಲ ಏನು? ಅಮೆರಿಕ ಇಲ್ಲೆಲ್ಲ ಸೇನೆ ಇಟ್ಟಿರೋದು ಯಾಕೆ? ಜಗತ್ತಿನ ಶಾಂತಿಯಲ್ಲಿ ಮತ್ತು ಅಶಾಂತಿಯಲ್ಲಿ ಅಮೆರಿಕದ ಈ ಸೇನೆಯ ಪಾತ್ರ ಏನು? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. 6 ಖಂಡಗಳಿಗೆ 6 ಕಮಾಂಡ್. ಎಸ್, ನಾವು ಈಗ ಥಿಯೇಟರ್ ಕಮಾಂಡ್ ಮಾಡೋಣ ಅಂತ ಹೇಳ್ಕೊಂಡು ಪ್ಲಾನ್ ಮಾಡ್ತಾ ಇದೀವಲ್ಲ, ನಮ್ಮ ದೇಶದ ಒಳಗೇನೆ ಉತ್ತರಕ್ಕೆ ದಕ್ಷಿಣಕ್ಕೆ ಈ ರೀತಿ ದಿಕ್ಕುಗಳಿಗೆ ಅನುಗುಣವಾಗಿ ಎಲ್ಲ ರಾಷ್ಟ್ರಗಳು ಕಮಾಂಡ್ಗಳನ್ನ ಮಾಡ್ಕೊಳ್ತಾರೆ. ಆದ್ರೆ ಅಮೆರಿಕ ಇಡೀ ಭೂಮಿನೇ ನಂದು ಅಂತ ಖಂಡ ಖಂಡಗಳಿಗೆ ಸಪರೇಟ್ ಕಮಾಂಡ್ಗಳನ್ನ ಮಾಡ್ಕೊಂಡಿದೆ. 6 ಭಾಗವಾಗಿ ವಿಭಜನೆ ಮಾಡ್ಕೊಂಡಿದೆ. ಒಂದೊಂದು ಕಮಾಂಡ್ ಕೂಡ ಒಂದೊಂದು ಪ್ರತ್ಯೇಕ ಸೇನೆ. ಅಲ್ಲಿ ಪ್ರತ್ಯೇಕ ನೌಕಾಪಡೆ, ವಾಯುಪಡೆ, ಭೂಸೇನೆ ಇರ್ತವೆ. ಒಂದೊಂದು ಕಮಾಂಡಲ್ಲೂ ಪ್ರತ್ಯೇಕ ಪ್ರತ್ಯೇಕ. ಅದರ ಒಳಗೆ ಮತ್ತೆ ವಿಶೇಷ ತರಬೇತಿ ಹೊಂದಿರೋ ಟ್ಯಾಕ್ಟಿಕಲ್ ವೆಪನ್ಗಳನ್ನು ಯೂಸ್ ಮಾಡಬಲ್ಲ ಪಡೆಗಳು ಕೂಡ ಇವೆ. ಇದಕ್ಕೆ ಪ್ರತ್ಯೇಕ ಮುಖ್ಯಸ್ಥರು ಕೂಡ ಇರ್ತಾರೆ. ಈ ಪೈಕಿ ಅತಿ ಮುಖ್ಯವಾಗಿರೋದು ಸೆಂಟ್ಕಾಮ್ ಅಥವಾ ಸೆಂಟ್ರಲ್ ಕಮಾಂಡ್. ಅಮೆರಿಕದ ಆತ್ಮ ಈ central command. Yes, Middle East, Central Africa, ಏಷ್ಯಾದ ದಕ್ಷಿಣ ಭಾಗದ ಜವಾಬ್ದಾರಿಯನ್ನ ಈ ಪಡೆ ಹೊತ್ತಿದೆ. Gulf ಇಲ್ಲೇ ಬರೋದ್ರಿಂದ ಅಮೆರಿಕನ್ ಆರ್ಥಿಕತೆಗೆ ಮತ್ತೆ ಸೂಪರ್ ಪವರ್ ಸ್ಥಾನ ಗಟ್ಟಿಯಾಗಿ ಉಳಿಬೇಕು ಅಂತ ಹೇಳಿದ್ರೆ ಈ ಕಮಾಂಡ್ನ ಪಾತ್ರ ತುಂಬ ಮುಖ್ಯ. 1983ರಲ್ಲಿ ಅಂದರೆ Iraq ನಲ್ಲಿ ಸದ್ದಾಂ ಹುಸೇನ್, ಇರಾನ್ನಲ್ಲಿ ಖಾಮಿನೇಯಿಗಳು ಬಂದ ಮೇಲೆ ಅದನ್ನು ಸ್ಥಾಪನೆ ಮಾಡಲಾಗಿತ್ತು. ಅಫ್ಘಾನಿಸ್ತಾನನೂ ನೋಡ್ಕೋಬೇಕಾಗಿತ್ತು. ಹೀಗಾಗಿ ಅಮೆರಿಕದನ್ನ ರಚನೆ ಮಾಡ್ತು. ಸದ್ಯ Iraq ನಲ್ಲಿ, Kuwait ನಲ್ಲಿ, UAE, Qatar, Saudi, Israel, Egypt, Jordan, Syria, Turkey, Bahrain, Oman ಹೀಗೆ ಎಲ್ಲ ಜಾಗಗಳಲ್ಲಿ ಅಮೆರಿಕ ಈ ಕಮಾಂಡ್ನ ಭಾಗಗಳನ್ನು ಇಟ್ಟಿದೆ. Qatar ನಲ್ಲಿ ಅತಿದೊಡ್ಡ ಏರ್ ಬೇಸ್ ಕೂಡ ಇದೆ. 43,000 ರಿಂದ 50,000 ಸೈನಿಕರು ಈ ಭಾಗದಲ್ಲಿದ್ದಾರೆ. F ಸೀರೀಸ್ನ ಯುದ್ಧ ವಿಮಾನಗಳು, ಸಬ್ಮರೀನ್ಗಳು, ಯುದ್ಧ ನೌಕೆಗಳು, ವಿಮಾನ ವಾಹಕ ನೌಕೆಗಳು ಎಲ್ಲವೂ ಇದೆ ಈ ಕಮಾಂಡ್ನಲ್ಲಿ.
Persian Gulf War, Iraq War, Afghanistan ವಾರ್ನಲ್ಲಿ ಈ ಕಮಾಂಡ್ ಪಾಲ್ಗೊಂಡಿದೆ. ಇವತ್ತಿಗೂ ಮೆಡಿಟರೇನಿಯನ್ ಸಮುದ್ರ, ಕೆಂಪು ಸಮುದ್ರ, ಅರಬ್ಬಿ ಸಮುದ್ರದಲ್ಲಿ ಈ ಸೇನೆ ಹದ್ದಿನಂತೆ ಗಸ್ತು ತಿರುಗುತ್ತೆ. ಒಬ್ಬೊಬ್ಬರ ಜೊತೆಗೂ ಇವತ್ತಿಗೂ ಹೊಡೆದಾಡ್ತಿದ್ದಾರೆ. ಯೆಮೆನ್ನ ಹೌತಿಗಳೊಂದಿಗೆ ಯುದ್ಧ ನಡೆಯುತ್ತೆ, Syria ದಲ್ಲಿ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡ್ತಾರೆ, Iraq ನಲ್ಲಿ ಇರಾನ್ ಪ್ರಾಕ್ಸಿಗಳ ವಿರುದ್ಧ ಹೋರಾಟ ಮಾಡ್ತಾರೆ, ಇರಾನ್ನ ರೆವಲ್ಯೂಷನರಿ ಗಾರ್ಡ್ ವಿರುದ್ಧ ಸಂಘರ್ಷ ಮಾಡ್ತಾರೆ. ಈ Gulf ಭಾಗದ ಉದ್ದಕ್ಕೂ ಸೌದಿ, Qatar ಸೇರಿ ಅನೇಕ ರಾಷ್ಟ್ರಗಳನ್ನು ಇದೇ ಸೆಂಟ್ರಲ್ ಕಮಾಂಡ್ ನೋಡ್ಕೋಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ Israel ನ ರಕ್ಷಣೆ ಮಾಡೋದು ಕೂಡ ಈ ಕಮಾಂಡ್ಗೆ ದೊಡ್ಡ ಕೆಲಸ. ಫ್ಲೋರಿಡಾದಲ್ಲಿ ಇದರ ಹೆಡ್ ಕ್ವಾರ್ಟರ್ ಕೂಡ ಇದೆ. ಇಂಡೋ ಪ್ಯಾಸಿಫಿಕ್ಗೆ ಮತ್ತೊಂದು ಆಮೆ, ಅಮೆರಿಕ ಪಾಲಿಗೆ ಇನ್ನೊಂದು ಕಣ್ಣಿನಂತಿರೋದು ಈ ಭಾಗ. ಇದನ್ನು ನೋಡ್ಕೊಳ್ಳೋಕೆ Indo Pacific Command ಇದೆ. ಎರಡನೇ ಮಹಾಯುದ್ಧ ಬಳಿಕ 1947ರಲ್ಲಿ ಇದನ್ನು ರಚನೆ ಮಾಡಲಾಗಿತ್ತು. 3,75,000 ಸೈನಿಕರು, F series ಯುದ್ಧ ವಿಮಾನಗಳು, ವಿಮಾನವಾಹಕ ನೌಕೆಗಳು, ಹೀಗೆ ಅಮೆರಿಕ ಬಳಿ ಏನೆಲ್ಲ ಇದೆಯೋ ಆ ಎಲ್ಲ ಬ್ರಹ್ಮಾಸ್ತ್ರಗಳು ಈ ಕಮಾಂಡ್ ಕೈಯಲ್ಲೂ ಇದೆ. ಈ ಭಾಗದ 36 ದೇಶಗಳಲ್ಲಿ ಅಮೆರಿಕ ನೆಲೆಯನ್ನು ಹೊಂದಿದೆ. 36 ರಾಷ್ಟ್ರಗಳಲ್ಲಿ ಈ ಒಂದು ಕಮಾಂಡ್ ಹರಡಿದೆ. ಸೌತ್ ಕೊರಿಯಾದಲ್ಲಿ 73 ಬೇಸ್ ಇದೆ, 26,000 ಸೈನಿಕರಿದ್ದಾರೆ. ಜಪಾನಲ್ಲಿ 120 ನೆಲೆ ಇದೆ, 53,000 ಸೈನಿಕರಿದ್ದಾರೆ. ಪ್ರತ್ಯೇಕ ಭೂಸೇನೆ, navy, air force, special force, marine force ಎಲ್ಲ ಇದೆ. ತೈವಾನ್ ರಕ್ಷಣೆ, ಚೀನಾವನ್ನ, ಉತ್ತರ ಕೊರಿಯಾವನ್ನ, ರಷ್ಯಾವನ್ನ ಕಟ್ಟಿಹಾಕೋದು ಈ ಸೇನೆಯ ಪ್ರಮುಖ ಕೆಲಸ. ಆರ್ಥಿಕವಾಗಿ, ರಾಜಕೀಯವಾಗಿ ಅಮೆರಿಕದ ಹಿತಾಸಕ್ತಿಗಳನ್ನು ಕಾಪಾಡೋಕೆ ಈ ಭಾಗದಲ್ಲಿ ಈ ಸೇನೆ ಕೆಲಸ ಮಾಡುತ್ತೆ. Europe ಕಮಾಂಡ್. ಇನ್ನು Europe ಕಡೆಗೆ ಬಂದರೆ ಈ ಭಾಗದ ರಕ್ಷಣೆಗೆ ಯುರೋಪಿಯನ್ ಕಮಾಂಡ್ ಇದೆ. 5,40,00,000 ಸ್ಕ್ವೇರ್ ಕಿಲೋಮೀಟರ್ ಭೂಮಿ ಇದರ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿ 60,000ಕ್ಕೂ ಅಧಿಕ ಅಮೆರಿಕನ್ ಸೈನಿಕರನ್ನು ನಿಯೋಜನೆ ಮಾಡಲಾಗಿದೆ. ಜರ್ಮನಿಯೊಂದರಲ್ಲಿ 119 ಬೇಸ್ಗಳಿವೆ, 34,000 ಸೈನಿಕರಿದ್ದಾರೆ. ಇಟಲಿಯಲ್ಲಿ 12,000 ಅಮೆರಿಕನ್ ಸೈನಿಕರಿದ್ದಾರೆ. UKನಲ್ಲಿ 9,000 ಅಮೆರಿಕನ್ ಸೈನಿಕರಿದ್ದಾರೆ. ಯಾಮ್ಸ್ಟೀನ್ ಏರ್ಬೇಸ್ 3,000 ಎಕರೆ ಜಾಗದಲ್ಲಿ ವಿಸ್ತಾರಗೊಂಡು ದೊಡ್ಡ ಏರ್ಬೇಸ್ ಅಂತ ಅನಿಸ್ಕೊಂಡಿದೆ. ಹಾಗೆ ನೋಡಿದ್ರೆ ಈ ಸೇನೆ ಇಲ್ಲಿ ತನಕ ಯಾವುದೇ ಯುದ್ಧನೇ ಮಾಡಿಲ್ಲ, ಬಟ್ ಒಂದಷ್ಟು ಆಪರೇಷನ್ಸ್ ನಡೆಸಿದ್ದಾರೆ. ಮುಂಚೆ ಸೋವಿಯತ್ ಇದರ ವೈರಿಯಾಗಿತ್ತು, ಈಗಲೂ ರಷ್ಯಾನೇ ಮೇನ್ ಟಾರ್ಗೆಟ್. ನ್ಯಾಟೋ ರಾಷ್ಟ್ರಗಳೊಂದಿಗೆ ಪ್ರತಿನಿತ್ಯ ಈ ಕಮಾಂಡ್ ಕೆಲಸ ಮಾಡುತ್ತೆ. Europe ಆರ್ಡರ್ನಲ್ಲಿ ಸಣ್ಣ ಏರಿಳಿತದ ಸೂಚನೆ ಕಂಡರೂ ಕೂಡ, ಅಂದರೆ ಅಮೆರಿಕ ಸೆಟಪ್ ಮಾಡಿದೆಯಲ್ಲ Europe ನ ಒಂದಷ್ಟು ವ್ಯವಸ್ಥೆಗಳನ್ನು, ಪವರ್ ಬ್ಯಾಲೆನ್ಸನ್ನು ಏನು ಮೇಂಟೈನ್ ಮಾಡ್ತಾ ಇದೆ, ಅಮೆರಿಕ ಮತ್ತು ಮಿತ್ರರು ಸೇರ್ಕೊಂಡು Europe ನಲ್ಲಿ ಡಾಮಿನೇಟ್ ಮಾಡ್ತಿದ್ದಾರೆ. ಅದರಲ್ಲಿ ಸ್ವಲ್ಪ ಏರಿಳಿತ ಕಂಡು ಬಂದರೂ ಕೂಡ ಈ ಬ್ರಹ್ಮಾಸ್ತ್ರ ಇಂಟರ್ವೀನ್ ಆಗೋಕೆ, ಮತ್ತೆ ಪ್ರವೇಶ ಮಾಡೋಕೆ ರೆಡಿ ಇದೆ. ದಕ್ಷಿಣಕ್ಕೊಂದು ಸೇನೆ. ಮ್ಯಾಪ್ ನೋಡಿದು ದಕ್ಷಿಣ ಅಮೆರಿಕ ಖಂಡ, ಇದನ್ನು ನೋಡ್ಕೊಳ್ಳೋಕೆ ಸದರ್ನ್ ಕಮಾಂಡ್ ಇದೆ. 1963ರಲ್ಲಿ ಇದನ್ನು ರಚನೆ ಮಾಡಲಾಗಿತ್ತು. ಕ್ಯೂಬಾ, ಹೊಂಡುರಾಸ್, ಪನಾಮಾ, ಕೊಲಂಬಿಯಾ ಹೀಗೆ ಸಾಕಷ್ಟು ಕಡೆಗಳಲ್ಲಿ ಅಮೆರಿಕ ನೆಲೆಯನ್ನು ಹೊಂದಿದೆ. ಗ್ವಾಂಟನಾಮೋದಲ್ಲಿ ಅಮೆರಿಕದ ಅತಿ ಹಳೆಯ ಮಿಲಿಟರಿ ನೆಲೆ ಇದೆ. ಇದನ್ನು 1903ರಲ್ಲೇ ಸ್ಥಾಪನೆ ಮಾಡಲಾಗಿತ್ತು. ಸದ್ಯ 2,000ಕ್ಕೂ ಅಧಿಕ ಸೈನಿಕರು ಈ ಭಾಗದಲ್ಲಿದ್ದಾರೆ. ಇದು ಅಮೆರಿಕದ ಪಕ್ಕದಲ್ಲೇ ಇರೋದ್ರಿಂದ, ಅಂತ ದೊಡ್ಡ ಥ್ರೆಟ್ ಏನು ಇಲ್ಲದೆ ಇರೋದ್ರಿಂದ ಈ ಭಾಗದಲ್ಲಿ ಕಮ್ಮಿ ಸೇನೆಯನ್ನು ಅಮೆರಿಕ ಇಟ್ಟಿದೆ. ಆಫ್ರಿಕಾ ಕಮಾಂಡ್, ಜಗತ್ತಿನ ಎರಡನೇ ಅತಿ ದೊಡ್ಡ ಖಂಡ ಅಂತ ಕರೆಸ್ಕೊಂಡಿರುವ ಆಯಕಟ್ಟಿನ ಜಾಗದಲ್ಲಿರುವ ಆಫ್ರಿಕಾವನ್ನ ಆಫ್ರಿಕಾಮ್ ಅಥವಾ ಆಫ್ರಿಕನ್ ಕಮಾಂಡ್ ನೋಡ್ಕೊಳ್ಳುತ್ತೆ. 2007ರಲ್ಲಿ ಇದನ್ನು ಸೃಷ್ಟಿ ಮಾಡಲಾಗಿತ್ತು. Egypt ಒಂದನ್ನು ಹೊರತುಪಡಿಸಿ ಉಳಿದ 53 ಆಫ್ರಿಕನ್ ರಾಷ್ಟ್ರಗಳೊಂದಿಗೆ ವ್ಯವಹಾರ ಮಾಡುತ್ತೆ. ಇಲ್ಲೂ ಬರೀ 2,000 ಸೈನಿಕರಿದ್ದಾರೆ. ನೀವು ಕೇಳ್ಬೋದು, ಇಷ್ಟು ದೊಡ್ಡ ಖಂಡಕ್ಕೆ ಬರೀ 2,000 ಅಂತ. ಅದಕ್ಕೆ ಕಾರಣ ಕೂಡ ಇದೆ. ಆಲ್ರೆಡಿ ಪುಟಿನ್ ಈ ಭಾಗದಲ್ಲಿ ಭದ್ರವಾಗಿ ಕೂತಿದ್ದಾರೆ. ಮುಂಚೆ ಫ್ರಾನ್ಸ್ ತಕ್ಕ ಮಟ್ಟಿಗೆ ಪ್ರಭಾವ ಹೊಂದಿತ್ತು. ಆದರೆ ಇತ್ತೀಚೆಗೆ ಅವ್ರನ್ನೆಲ್ಲ ಬದಿಗೊತ್ತಿ ಪುಟಿನ್ ಪ್ರೇಮಿಗಳು ಇಲ್ಲೆಲ್ಲ ಅಧಿಕಾರ ಹಿಡಿತಾ ಇದ್ದಾರೆ. ಪುಟಿನ್ ಆ ರೀತಿ ನೋಡ್ಕೊಳ್ತಿದ್ದಾರೆ. ಪುಟಿನ್ರನ್ನ ಅಲ್ಲಾಡಿಸೋದಷ್ಟು ಈಸಿ ಇಲ್ಲ. ಹಾಗೆ ಚೀನಾ ಕೂಡ ಬಂದಲ್ಲಿ ನುಗ್ತಾ ಇದೆ. ಹೀಗಾಗಿ ಈಗೀಗಷ್ಟೇ ಇದಕ್ಕೆ ಅಮೆರಿಕನ್ಸ್ ಕೂಡ ಪ್ರಾಮುಖ್ಯತೆ ಕೊಡೋಕೆ ಶುರು ಮಾಡಿದ್ದಾರೆ. ಈಗ ಆಲ್ರೆಡಿ ಆಫ್ರಿಕಾದ ಉತ್ತರ ಭಾಗ, ದಕ್ಷಿಣ ಭಾಗ, Central Africa ದ ಒಂದಷ್ಟು ಭಾಗದಲ್ಲಿ ಅಮೆರಿಕ ಮತ್ತು ಮಿತ್ರರ ಕಂಟ್ರೋಲ್ ಇದೆ. ಜರ್ಮನಿಯಲ್ಲಿ ಇದರ ಹೆಡ್ ಕ್ವಾರ್ಟರ್ ಇದ್ದು ಲಿಬಿಯಾದ ಗಡಾಫಿ ವಿರುದ್ಧ ಈ ಸೇನೆ ಒಂದು ಯುದ್ಧ ಮಾಡಿ ಗೆದ್ದಿತ್ತು. ಈಗ ಸೊಮಾಲಿಯಾದ ಉಗ್ರರೊಂದಿಗೆ, ಅಲ್ಲಿನ ಕಡಲ್ಗಳ್ಳರೊಂದಿಗೆ Gulf ಆಫ್ ಗಿನಿಯಾ ಭಾಗದಲ್ಲಿ ಈ ಆರ್ಮಿ ಹೆಚ್ಚು ಆಕ್ಟಿವ್ ಇದೆ. ನಾರ್ದರ್ನ್ ಕಮಾಂಡ್, ಇದು ಉತ್ತರ ಅಮೆರಿಕದ ಕಾವಲಿಗಿರೋ ಕಮಾಂಡ್. ಇದನ್ನ US north com ಅಂತ ಕರೀತಾರೆ. ಅವಳಿ ಕಟ್ಟಡ ದಾಳಿ ಬಳಿಕ ಅಂದರೆ 2002ರಲ್ಲಿ ರಚನೆ ಮಾಡಲಾಗಿತ್ತು. ಅಮೆರಿಕದ ಸುತ್ತ ನಡೆಯುವ ಸಂಗತಿಗಳನ್ನು ಮತ್ತು ಅಮೆರಿಕದ ಹಿತಾಸಕ್ತಿಗೆ ಏನಾದರೂ ಬೆದರಿಕೆ ಬಂದರೆ ಇದು ಕಾರ್ಯಾಚರಣೆ ಮಾಡುತ್ತೆ. ಕೆನಡಾ, ಮೆಕ್ಸಿಕೋ, ಬಹಾಮಾಸ್ಗಳಲ್ಲಿ ನೆಲೆಯನ್ನು ಹೊಂದಿದೆ. ಇದು ಬಿಟ್ಟು ಅಮೆರಿಕ ಇನ್ನೂ 5 ಕಮಾಂಡ್ಗಳನ್ನು ಹೊಂದಿದೆ. ಸ್ಪೇಸ್ ಕಮಾಂಡ್, ಭೂಮಿಯನ್ನು ಬಿಟ್ಟು ಸ್ಪೇಸ್ನಲ್ಲಿ ಏನಾದರೂ ಆಪರೇಷನ್ಸ್ ಇದ್ರೆ ಅದು ನೋಡ್ಕೊಳ್ಳುತ್ತೆ. ಸೈಬರ್ ಕಮಾಂಡ್ ಕೂಡ ಇದೆ. ಸೈಬರ್ ಯುದ್ಧ ಮತ್ತು ಅದರ ಬೆದರಿಕೆಗಳನ್ನು ಇದು ಮ್ಯಾನೇಜ್ ಮಾಡುತ್ತೆ. ಸ್ಪೆಷಲ್ ಆಪರೇಷನ್ಸ್ ಕಮಾಂಡ್ ಕೂಡ ಇದೆ. ಇದರ ಸೈಜ್ 70,000 ಸೈನಿಕರು. ಯಾವುದೇ ಥರದ ಸ್ಪೆಷಲ್ ಆಪರೇಷನ್ಸ್ ಮಾಡ್ತಾರೆ. ಸ್ಟ್ರಾಟಜಿಕ್ ಕಮಾಂಡ್ ಕೂಡ ಇದೆ. ನ್ಯೂಕ್ಲಿಯರ್ ಡಿಟರೆನ್ಸ್ ಸೇರಿ ವಿನಾಶಕಾರಿ ಯುದ್ಧದ ಹೊಣೆಯನ್ನು ಇದು ಹೊತ್ತಿದೆ. 1.5 ಲಕ್ಷ ಸೈನಿಕರಿದ್ದಾರೆ. ಟ್ರಾನ್ಸ್ಪೋರ್ಟಲ್ ಕಮಾಂಡ್ ಇದೆ. ಯುದ್ಧಕ್ಕೆ ಬೇಕಾದ ಸಾರಿಗೆ ವ್ಯವಸ್ಥೆಯನ್ನು ಇದು ನೋಡ್ಕೊಳ್ಳುತ್ತೆ. ಕಳೆದ 20 ವರ್ಷಗಳಲ್ಲಿ ಈ ಕಮಾಂಡ್ಗಳ ಮೂಲಕ ಭರ್ತಿ 8 ಟ್ರಿಲಿಯನ್ ಹಣವನ್ನು ಅಮೆರಿಕ ವಿರೋಧಿಗಳ ಮೇಲೆ ಖರ್ಚು ಮಾಡಿದೆ. ಅಫ್ಘಾನಿಸ್ತಾನ ಒಂದರಲ್ಲೇ $2.3 ಟ್ರಿಲಿಯನ್ ಸುರಿದಿದೆ. ಸೊ ಅಮೆರಿಕದ ಉದ್ದೇಶ ಒಂದೇ, ಅದು ಸೂಪರ್ ಪವರ್ ಪಟ್ಟವನ್ನು ಉಳಿಸ್ಕೋಬೇಕು. ಈ ದಾರಿಯಲ್ಲಿ ಎಷ್ಟೇ ಸವಾಲುಗಳು ಬಂದರೂ ಕೂಡ ಅಮೆರಿಕ ಸಜ್ಜಾಗಿರುತ್ತೆ. ಇದಕ್ಕಾಗಿಯೇ ಈ ಚಕ್ರ ವ್ಯೂಹವನ್ನು ಹೆಣೆದು ಜಗತ್ತನ್ನು ಕಂಟ್ರೋಲ್ ಮಾಡ್ತಾ ಇದೆ. ಜಗತ್ತಿನಾದ್ಯಂತ ಸೇನೆಯನ್ನು ಹರಡಿ ಉಕ್ಕಿನ ಕೋಟೆಯನ್ನು ಕಟ್ಕೊಂಡಿದೆ. ಜೊತೆಗೆ ಡಾಲರ್ ಮೂಲಕ, ತನ್ನ ಎಕಾನಮಿಯ ಮೂಲಕ ಜಗತ್ತಿನ ಆರ್ಥಿಕತೆಯನ್ನು ಕೂಡ ಅಮೆರಿಕ ನಿಯಂತ್ರಣ ಮಾಡುತ್ತೆ. ಹೀಗಾಗಿ ಅಮೆರಿಕ ಇವತ್ತಿಗೂ ಜಗತ್ತಿನ ನಂಬರ್ 1 ಪವರ್ಫುಲ್ ಕಂಟ್ರಿಯಾಗಿ ಉಳ್ಕೊಂಡಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.